ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಅಣವಾರ ಗ್ರಾಮದಲ್ಲಿ ಬೀದರ್ ಲೋಕಸಭಾ ಚುನಾವಣೆ ಹಿನ್ನೆಲೆ ಬಿಜೆಪಿ ಅಭ್ಯರ್ಥಿ ಭಗವಂತ್ ಖೂಬಾ ಅವರ ಪರವಾಗಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಮನೆ ಮನೆಗೆ ಪ್ರಚಾರ ಮಾಡಿದರು. ಈ ಬಾರಿ ದೇಶದಲ್ಲಿ 400ಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಜಯಭೇರಿ ಬಾರಿಸಲಿವೆ ಎಂದು ಬಿಜೆಪಿ ಮಂಡಲ ಸಂಚಾಲಕರಾದ ಸಂತೋಷ್ ಗಡಂತಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಎಸ್ಸಿ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಶಿವಯೋಗಿ ರುಸ್ತಂಪುರ್, ತಾಲೂಕಾ ಬಿಜೆಪಿ ಪಕ್ಷದ ಯುವ ಮೋರ್ಚಾ ಅಧ್ಯಕ್ಷ ಸತೀಶ್ ರೆಡ್ಡಿ, ಬಸಂತ ರೆಡ್ಡಿ, ಬಸವರಾಜ ಹಿತ್ತಲ್, ನಾರಾಯಣ್ ನಾಟಿಕರ್, ರಾಜು ತಳವಾರ್, ಸುರೇಶ್, ಮಲ್ಲಿಕಾರ್ಜುನ ಪೂಜಾರಿ, ಶಿವಕುಮಾರ್ ಸೇರಿದಂತೆ ಇನ್ನಿತರರು ಇದ್ದರು. ವರದಿಗಾರರು ನಾಗರಾಜ ಪಾಟೀಲ್, ಚಿಂಚೋಳಿ.
ಬೀದರ್ ಲೋಕಸಭಾ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗಾಗಿ ನಮ್ಮ ನರೇಂದ್ರ ಮೋದಿಜಿ ಅವರಿಗೆ ಈಗ ಬರೋ 7ನೇ ತಾರೀಕು ನಮ್ಮ ಬೀದರ್ ಕ್ಷೇತ್ರದಿಂದ ಭಗವಂತ ಖೂಬಾಜಿ ಅವರ ಚುನಾವಣೆ ನಿಂತಾರೆ. ಅದರ ಸಂಬಂಧ ತಾವು ಎರಡನೇ ನಂಬರ್ ಬಟನ್, ಸೀರಿಯಲ್ ನಂಬರ್ಗೆ ಬಟನ್ ಒತ್ಬೇಕಂತ ಹೇಳಿ ವಿನಂತಿ ಮಾಡ್ಕೊತಾರೆ. ತಪ್ಪದೆ ಯಾರು ಬಿಸಿಲಾದ ಅದ ಅದ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಕಂಪಲ್ಸರಿ ಬರ್ತೀವಿ, 7ನೇ ತಾರೀಕು ಓಟ್ ಹಾಕಿ.